ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತು CT ರವಿಗೆ ಒಂದು ವಿಚಾರಗೋಷ್ಠಿಗೆ ಅವಕಾಶ ಇತ್ತು. ಆದರೆ ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ಈಗ ಪ್ರಗತಿಪರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಸಾಹಿತ್ಯ ಸಮ್ಮೇಳನದಲ್ಲಿ CT ರವಿಗೆ ವಿಚಾರಗೋಷ್ಠಿಗೆ ಅವಕಾಶ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ವಿಚಾರಗೋಷ್ಠಿಗೆ CT ರವಿಗೆ ಅವಕಾಶ ಕೊಡಬಾರದು ಅಂತ ಪ್ರಗತಿಪರ ವಿರೋಧವನ್ನು ವ್ಯಕ್ತಪಡಿಸಿದೆ. ಇವತ್ತು 11 ಗಂಟೆಗೆ MLC CT ರವಿಯವರ ವಿಚಾರಗೋಷ್ಠಿ ಇದೆ. ಪ್ರಧಾನ ವೇದಿಕೆಯಲ್ಲಿ ರಾಜಕೀಯ ವಿಚಾರದ ಬಗ್ಗೆ CT ರವಿಯವರ ವಿಚಾರಗೋಷ್ಠಿ ಇರುವಂಥದ್ದು. ಬಟ್ ಮೊನ್ನೆ ಏನು ಘಟನೆ ಆಯ್ತಲ್ಲ ಬೆಳಗಾವಿಯಲ್ಲಿ, ಅದಕ್ಕೆ ಬೇಡ ಅಂತ ಸೈದ್ಧಾಂತಿಕ ರಾಜಕೀಯ ನಿಲುವು ಬಗ್ಗೆ ವಿಚಾರ ಮಂಡನೆಯನ್ನ ಮಾಡಲಿದ್ದಾರೆ MLC. ಅದಕ್ಕೆ ಅವಕಾಶ ಕೊಡ್ತಾರ ಇಲ್ಲ ಗೊತ್ತಿಲ್ಲ. ಸೊ ಮೊನ್ನೆ ಸದನದಲ್ಲಿ ನಡೆದಿರುವಂತಹ ವಿವಾದದಿಂದಾಗಿ CT Ravi ವಿಚಾರಗೋಷ್ಠಿಗೆ ಈಗ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ವಿಚಾರಗೋಷ್ಠಿಯಲ್ಲಿ CT Ravi ಪಾಲ್ಗೊಳ್ಳಬಾರ್ದು ಅಂಥೇಳಿ ಪ್ರಗತಿಪರರು ಈ ರೀತಿಯಾಗಿ ಆಗ್ರಹಿಸಿದ್ದಾರೆ. ಸೊ 11 ಗಂಟೆಗೆ ಅವರ ಒಂದು ವಿಚಾರಗೋಷ್ಠಿ ಇದೆ, ಬಟ್ ಬೇಡ ಅಂತೇಳಿ ಆ ರೀತಿಯ ಪದ ಬಳಕೆ ಆಗಿರೋದ್ರಿಂದಾಗಿ. ಬಟ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ ಅವರು ಅಲ್ಲಿ ಹೋಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಯಾಕೆ ಬೇಡ, ಯಾಕೆ ವಿರೋಧ ಅಂತಂದರೆ CT Ravi ಅವರು ಬಳಸಿರುವಂಥ ಪದದಿಂದಾಗಿ. ಸೊ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತು CT ರವಿಗೆ ವಿಚಾರಗೋಷ್ಠಿಗೆ ಅವಕಾಶ ಇದೆ. ಬಟ್ ನಿನ್ನೆ ಆಗಿರುವಂಥ ಘಟನೆಯಿಂದಾಗಿ ಬಟ್ ಇವತ್ತು ಅವರಲ್ಲಿ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ CT ರವಿಯವರ ಈ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂಥ ವಿಚಾರ ಇದು. ಬಂಧನ ಮಾಡಿದ್ದು, ಪದ ಬಳಕೆ ಏನೋ ಆಯಿತು, ಅಲ್ಲೇ ಏನಾದರೂ CT Ravi ಅವರು ಕೂಡ ಹೇಳಬಹುದಾಗಿತ್ತು, ಹಂಗೆ ಹೇಳ್ಬಾರ್ದಾಗಿತ್ತು ಅಂತ ಹೇಳಿದ್ರೆ ಏನೋ ಆಗ್ತಾಯಿತ್ತು. ಬಟ್ ಅದನ್ನು ಮುಂದುವರಿಸ್ಕೊಂಡೇ ಹೋದರು. ಆಮೇಲೆ ದೂರು ಕೊಟ್ಟಾಯಿತು, ಅರೆಸ್ಟ್ ಆದರು, ಇಡೀ ರಾತ್ರಿ ಸುತ್ತಾಡಿಸಿದ್ರು. ಈಗ ಸಾಹಿತ್ಯ ಸಮ್ಮೇಳನಕ್ಕೆ ಅದು ಎಫೆಕ್ಟ್ ಆಗ್ತಾ ಇದೆ CT Ravi ಅವರಿಗೆ. ಅಲ್ಲಿ ವಿಚಾರಗೋಷ್ಠಿ ಅದು ರಾಜಕೀಯ ವಿಚಾರವಾಗಿ ವಿಚಾರಗೋಷ್ಠಿಯನ್ನು ಇಟ್ಕೊಂಡಿದ್ರು ಇವತ್ತು ಬೆಳಗ್ಗೆ 11 ಗಂಟೆಗೆ. ಬಟ್ ಅಲ್ಲಿ ಪ್ರಗತಿಪರರು ಬೇಡ ಅಂತ ಹೇಳ್ತಿದ್ದಾರೆ, ಯಾಕಂದರೆ ಈ ಇವರ ಬಾಯಿಯಿಂದ ಈ ರೀತಿಯ ವಿಚಾರಗೋಷ್ಠಿ ಬೇಡ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.